ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. shirdi ವಾಸಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ಸ್ನೇಹಿತರೆ, ಸಾಯಿಬಾಬಂದು ಅಖಂಡ ಸಚ್ಚರಿತೆ ಪಾರಾಯಣ ಮಾಡೋದಕ್ಕೆ ನಿಮಗೆ ನಾನು ಹೇಳಿದ್ದೆ. ತುಂಬ ಜನರು ಕನ್ಫ್ಯೂಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಒಂದು ಕ್ಲಾರಿಟಿ ವಿಡಿಯೋ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಅಖಂಡ ಸಚ್ಚರಿತೆ ಪಾರಾಯಣ ನಾನು ಮಾಡೋದಕ್ಕೆ ಏನು ಹೇಳಿದ್ನಲ್ಲ, ಆ ಸಚ್ಚರಿತೆ ಬಂದುಬಿಟ್ಟು ಇದು ಚಿಕ್ಕದು ಏನಿದೆ ನೋಡಿ, ಇಲ್ಲಿ ಎರಡು ಸಚ್ಚರಿತೆಗಳಿದ್ದಾವೆ. ಒಂದು ಇದು ಗೋವಿಂದ ರಘುನಾಥ ದಾಬೋಲ್ಕರ್ ವಿರಚಿತ ಅಂತ ಇದೆ ದಪ್ಪಂದು. ಈ ಸಚ್ಚರಿತೆನ ನಾವು ಏಳು ದಿನದಲ್ಲಿ ಓದಿ ಮುಗಿಸೋದಕ್ಕೆ ತುಂಬಾ ಕಠಿಣ ಆಗೋಗ್ಬಿಡುತ್ತೆ. ಆಮೇಲೆ ಇನ್ನೊಂದು, ಒಂದೇ ದಿನದಲ್ಲಿ ನಾನೇನು ಅಖಂಡ ಸಚ್ಚರಿತೆ ಪಾರಾಯಣ ಮಾಡೋಕ್ಕೆ ಹೇಳಿದ್ನಲ್ಲ, ಅದಕ್ಕೂ ಇದು ಒಂದೇ ದಿನದಲ್ಲಿ ಓದಿ ಮುಗಿಸೋದಕ್ಕೆ ಇದಂತೂ ಇದ್ದಿದ್ದು ಕಷ್ಟ ಆಗುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಬಟ್ ತುಂಬ ಏಳು ದಿನದಲ್ಲಿ ಒಂದು ಪಕ್ಷ ಓದಿ ಮುಗಿಸ್ಬಹುದೇನೋ, ಆದರೆ ಒಂದು ದಿನದಲ್ಲಿ ಇದನ್ನು ಓದಿ ಮುಗಿಸೋದು ತುಂಬಾ ರಿಸ್ಕ್ ಅಂತಲೇ ಹೇಳಬಹುದು. ನಾನು ಹೇಳಿದ್ದು ಈ ಸಚ್ಚರಿತೆ ಯಾವುದಂದರೆ, ಈ ಒಂದು ಸಚ್ಚರಿತೆನ ನಾನು ಒಂದು ದಿನದಲ್ಲಿ ಅಖಂಡ ಸಚ್ಚರಿತೆ ಪಾರಾಯಣ ಮಾಡೋದಕ್ಕೆ ಈ ಸಚ್ಚರಿತೆ ಏನು ಚಿಕ್ಕದಾಗಿ ಕೊಟ್ಟಿದ್ದಾರಲ್ಲ, ಹೇಮಾಡ ಪಂತ ವಿರಚಿತ ಅಂತ ಇದೆ ನೋಡಿ, ಹೇಮಾಡ ಪಂತ ವಿರಚಿತ ಅಂತ ಇದೆಯಲ್ಲ, ಈ ಸಚ್ಚರಿತೆನ ಒಂದೇ ದಿನದಲ್ಲಿ ಅಖಂಡ ಸಚ್ಚರಿತೆ ಪಾರಾಯಣ ಮಾಡೋದಕ್ಕೋಸ್ಕರ ಓದಿ ಮುಗಿಸೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಆಮೇಲೆ ತುಂಬಾ ಪರಿಣಾಮಕಾರಿ ಆಗಿರ್ತಕ್ಕಂಥ, ಸ್ಟ್ರಾಂಗ್ ಆಗಿರ್ತಕ್ಕಂಥ ಒಂದು ಸಚ್ಚರಿತೆ ಬಾಬಾರವರ ಒಂದು ವ್ರತ ಆಗಿದೆ ಇದು. ಯಾಕಂದರೆ ಒಂದೇ ದಿನದಲ್ಲಿ ಸಚ್ಚರಿತೆನ ಸಂಪೂರ್ಣವಾಗಿ ಇಷ್ಟು ಚಿಕ್ಕ ಬುಕ್ಕೇ ಆಗಿರಬಹುದು, ಐವತ್ತೊಂದು ಅಧ್ಯಾಯ ಆಗಿದ್ರೂ ಒಂದು ಬೆಳಗ್ಗೆ ನಾವು ನಾಲ್ಕು ಗಂಟೆಗೆ ಕುತ್ಕೊಂಡ್ವಿ ಅಂದರೆ ಮುಗಿಯೋದಕ್ಕೆ ಐದೂವರೆ ಆರು ಗಂಟೆ ಅಂತ ಹೇಳಿದ್ದಾರೆ. ಏನು ನಾನು ಇದ್ರ ಬಗ್ಗೆ ತಿಳ್ಕೊಂಡಲ್ಲ, ಆ ನನಗೆ ಯಾರು ತಿಳಿಸ್ಕೊಟ್ರಲ್ಲ ಅವ್ರು ಹೇಳಿರೋದು ಒಂದು ದಿನಕ್ಕೆ ಬೆಳಗ್ಗೆ ನಾವು ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ ಅಂದರೆ ಸಾಯಂಕಾಲ ಐದೂವರೆ ಆರು ಗಂಟೆಗೆ ಪೂರ್ಣಗೊಳ್ಳುತ್ತಂತೆ ಸಚ್ಚರಿತೆ ಓದೋದು, ಪಾರಾಯಣ ಪಾರಾಯಣ ಎಲ್ಲ. ಹಾಗಾಗಿ ಈ ಒಂದು ಬುಕ್ನ ನೀವು ಅಖಂಡ ಪಾರಾಯಣಕ್ಕೆ ಈ ಒಂದು ಚಿಕ್ಕ ಬುಕ್ನ ನೀವು ಬಳಸ್ರಿ. ಇದರಲ್ಲಿ ಎಷ್ಟು ಅಧ್ಯಾಯಗಳು, ಇದರಲ್ಲೂ ಐವತ್ತೊಂದು ಏನು ಅಧ್ಯಾಯಗಳಿದೆ ಅವೇ ಇರೋದು. ಇದರಲ್ಲಿ ಟೋಟಲ್ ಪೇಜಸ್ ಬಂದ್ಗಳು ಇನ್ನೂರ ಐವತ್ತೊಂಬತ್ತು ಪೇಜಸ್ಗಳಿದ್ದಾವೆ. ಈ ಒಂದು ಸಚ್ಚರಿತೆ ನೀವು ಅಖಂಡ ಪಾರಾಯಣಕ್ಕೆ ಇದು ಸೂಕ್ತ. ಇದು ಒಂದು ಸಚ್ಚರಿತೆ ಇದೆಯಲ್ಲ, ಇದು ನೀವು ಒಂದು ವರ್ಷ ಮನೆಯಲ್ಲಿ ಪಠಣ ಮಾಡಿದರೆ ಸಚ್ಚರಿತನ ಬಿಟ್ಟು ಬೀಳಲಂಗೆ ಒಳ್ಳೇದಾಗುತ್ತೆ ಅಂತೇಳಿ ಒಂದು ಫಲಶ್ರುತಿನಲ್ಲಿ ಹೇಳಿದ್ದಾರೆ. ಸತತ ಒಂದು ವರ್ಷ ಓದೋದಕ್ಕೆ ಮನೆಯಲ್ಲಿ ಈ ಸಚ್ಚರಿತೆ ಬಹಳನೇ ಅನುಕೂಲ ಆಗುತ್ತೆ. ಯಾಕಂದ್ರೆ ಇಷ್ಟು ದಪ್ಪ ಬುಕ್ಕು, ದಿನಾಲೂ ಒಂದೊಂದು ಪೇಜ್ ಓದಿದ್ರು ಒಂದು ವರ್ಷದ ತನಕ ಅಂದರೂ ಎಷ್ಟು ಪೇಜಸ್ ಆಗುತ್ತೆ ಸ್ನೇಹಿತರೆ, ಒಂದು ನಿಮಿಷ. ಹಾಂ, ಇದರಲ್ಲಿ ಎಂಟುನೂರು ಒಂಬೈನೂರು ಪೇಜಸ್ಗಳಿದ್ದಾವೆ. ಆರಾಮಾಗಿ ನಾವು ಇದನ್ನು ಒಂದು ವರ್ಷದ ತನಕ ಓದಬಹುದು ಸ್ನೇಹಿತರೆ. ಹಾಗಾಗಿ saibaba ಹೇಳಿದ್ದಾರೆ, ಸಚ ಸಚ್ಚರಿತೆನ ಒಂದು ವರ್ಷ ಓದಿದರೆ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ, ಸರಸ್ವತಿ ಮತ್ತು ವಾಗ್ದೇವಿ ಎಲ್ಲರೂ ನೆಲೆಸ್ತಾರೆ. ನಿಮಗೆ ನಿಮ್ಮ ಮನೆಯಲ್ಲಿ ಸಕಲ ಸೌಭಾಗ್ಯನೂ ದೊರಕುತ್ತೆ, ನಿಮ್ಮ ಮನೆಗೆ ಎಲ್ಲನೂ ಒಳ್ಳೇದಾಗುತ್ತೆ ಅಂತೇಳಿ ಹೇಳಿದ್ದಾರೆ. ಈ ಏನು ನೀವು ಒಂದು ವರ್ಷದ ಸಂಕಲ್ಪ ಮಾಡಿಕೊಂಡ್ರೆ ಈ ಸಚ್ಚರಿತೆ ಓದೋದು ತುಂಬಾ ಸೂಕ್ತ ಆಗಿರುತ್ತೆ. ಆಮೇಲೆ ಇದು ಈ ಸಚ್ಚರಿತೆ ಏನಿದೆಯಲ್ಲ ಇದು ಅಖಂಡ ಸಚ್ಚರಿತೆಗೆ ಮತ್ತು ಏಳು ದಿನ ಪಾರಾಯಣಕ್ಕೆ ಇದು ಸೂಕ್ತವಾಗಿದೆ ಸ್ನೇಹಿತರೆ. ನಿಮಗೆ ಕ್ಲಾರಿಟಿ ಆಗಿರುತ್ತೆ ಅಂತ ಅನ್ಕೋತೀನಿ. ಇನ್ನು ಯಾರಿಗೆಲ್ಲ ಅಖಂಡ ಸಚ್ಚರಿತೆ ಪಾರಾಯಣ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಅಲ್ಲೋಗಿ ನೋಡಿ ಹೇಗೆ ಸಚ್ಚರಿತೆನ ಪಾರಾಯಣ ಮಾಡೋದು ಅಂತ. ಆಮೇಲೆ ಸ್ನೇಹಿತರೆ, ನನ್ನ ಜೀವನದಲ್ಲಿ ಈ ಒಂದು ಪವಿತ್ರವಾದ ಸ್ನೇ ಶ್ರೀ ಸಾಯಿ ಜ್ಞಾನೇಶ್ವರಿ ಬುಕ್ ಹೇಗೆ ಬಂತು ಅನ್ನೋದನ್ನು ಒಂದು miracle ನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ತುಂಬಾ ನೋಡೋದಕ್ಕೆ ಎಷ್ಟು ಕ್ಯೂಟಾಗಿದೆ ಈ ಬುಕ್ ಅಂದರೆ ನೋಡಿ, ಬಾಬಾರವರ ಫೋಟೋ ನೋಡಿ ಎಷ್ಟು ಮುದ್ದಾಗಿದೆ ಅಲ್ವಾ, ನೋಡೋದಕ್ಕೆ ಎಷ್ಟು ಕ್ಯೂಟಾಗಿದೆ. ಬಾಬಾನೇ ಕಣ್ಣೆದುರಿಗೆ ಬಂದಿದ್ದಾರೆ, ನನಗೆ ಆಶೀರ್ವಾದ ಮಾಡ್ತಿದ್ದಾರೆ ಅನ್ನೋ ಒಂದು ಫೀಲಿಂಗ್ನ ಕೊಡ್ತಿದೆ ಇದು. ಅಷ್ಟು ಪ ಅದ್ಭುತ, ನೋಡೋದಕ್ಕೆ ಎಷ್ಟು ಅದ್ಭುತವಾಗಿದೆ. ಒಳಗಡೆ ಅಂತೂ ಈ ಜ್ಞಾನೇಶ್ವರಿ ಬುಕ್ಕಿನ ರಿವ್ಯೂನ ಖಂಡಿತವಾಗ್ಲೂ ತರ್ತೀನಿ. ಇದರಲ್ಲಿರೋ ಕತೆಗಳು ಏನಿದಾವೆ, ಏನು ಬಾಬಾ ಈ ಬುಕ್ಕಿನ ಮೂಲಕ ನಮಗೆ ಜೀವನದ ಬಗ್ಗೆ ಏನು ಪಾಠನ ತಿಳಿಸ್ಕೊಡ್ತಿದ್ದಾರೆ ಅನ್ನೋದನ್ನು ನಾನು ಮುಂದೆ ಮುಂದಿನ ವೀಡಿಯೋಗಳಲ್ಲಿ ತರ್ತೀನಿ. ಈ ಒಂದು ಸಚ್ಚರಿತೆ ನನ್ನ ಜೀವನದಲ್ಲಿ ಹೇಗೆ ಬಂತು ಜ್ಞಾನೇಶ್ವರಿ ಅನ್ನೋದಂತಂದರೆ, ನಾನು ಫಸ್ಟು ಸಾಯಿಬಾಬನ ಸಚ್ಚರಿತೆಯಲ್ಲಿ ಈ ಒಂದು ಸಚ್ಚರಿತೆಯಲ್ಲಿ ಓದ್ತಿದ್ದಾಗ ಸಾಯಿಬಾಬನ ಜ್ಞಾನೇಶ್ವರಿ ಬುಕ್ಕಿನ ಬಗ್ಗೆ ಮೆನ್ಷನ್ ಆಗಿತ್ತು. ಜ್ಞಾನೇಶ್ವರಿ ಅಂದರೆ ಏನು, ಅದರೊಳಗಡೆ ಏನಿದೆ ಅಂಥದ್ದು ಏನಿದೆ ಅಂತೇಳಿ ನಾನು ಹುಡ್ಕಾಡ್ತಿದ್ದಾಗ ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿದ್ರಾಯ್ತು ಅಂತ ಯೋಚನೆ ಮಾಡಿದೆ ಈ ಬುಕ್ಕಿನ ಬಗ್ಗೆ. ಯೋಚನೆ ಮಾಡಿದಾಗ ಅಲ್ಲಿ ಶ್ರೀ ಸಾಯಿ ಜ್ಞಾನೇಶ್ವರಿ ಅಂತೇಳಿ shirdi saibaba ನ ಸಂಸ್ಥೆದು ಒಂದು ವೆಬ್ಸೈಟಲ್ಲಿ ಸಿಕ್ತು, ಕನ್ನಡದಲ್ಲೇ ಸಿಕ್ತು. ಆ ಟೈಮ್ನಲ್ಲಿ ಬುಕ್ ತೊಗೊಳೋಣ ಅಂತಂದರೆ ದುಡ್ಡು ಬಂದುಬಿಟ್ಟು ಇನ್ನೂರ ಹತ್ತು ರೂಪಾಯಿ ಇತ್ತು ಇದಕ್ಕೆ. ಆಗಿನ ಮೂಮೆಂಟಲ್ಲಿ ನನ್ನ ಕಡೆ ಇನ್ನೂರ ಹತ್ತು ರೂಪಾಯಿ ಇರಲಿಲ್ಲ, ಯಾಕೆಂದರೆ ನಾನು ಹೌಸ್ ವೈಫ್ ಅಲ್ವಾ, ಹಾಗಾಗಿ ನನ್ನ ಕಡೆ ಇರಲಿಲ್ಲ. ನಮ್ಮ ಮನೆಯವ್ರಿಗೂ ಏನು ಕೇಳೋದು ಬಿಡು ಅಂತ ಅಂದ್ಕೊಂಡಿದ್ದೆ. ಹಾಗೂ ಹಿಂಗೆ ಒಂದು ದುಡ್ಡು ಬರೋದಿತ್ತು, ಬಂತು. ಬಂದಾಗ ನಾನೇನು ಮಾಡಿದೆ, ಫೋನ್ಪೇ ಮೂಲಕ ಅಮೌಂಟ್ನ ಫೋನ್ಪೇ ಮಾಡಿದ್ದೆ. ಫೋನ್ಪೇ ಮಾಡಿ ಈ ಬುಕ್ನ ಬುಕ್ ಮಾಡಿದ್ದೆ. miracle ಏನಂದರೆ, ನಾನು ಇನ್ನೂರು ರೂಪಾಯಿನ ಇನ್ವೆಸ್ಟ್ಮೆಂಟ್ ಮಾಡಿದೆ. ಇನ್ನು ಇನ್ನೂರು ರೂಪಾಯಿನ ನಾನು ಕೊಟ್ಟು ತೊಗೋಬೇಕಾಗಿರುತ್ತಲ್ಲ, ನನಗೆ ಸ್ವಲ್ಪ ದುಡ್ಡಿನ ಪ್ರಾಬ್ಲಮ್ ಇದ್ದಿದ್ದರಿಂದ ಇನ್ನೂರು ರೂಪಾಯಿ ಹೆಂಗೆ ಬಾಬಾ ಇದನ್ನು ಮಾಡೋದಂತ ಯೋಚನೆ ಮಾಡೇ, ಆದರೂ ಇರಲಿ ಬಿಡು, ಬಾಬನ ಬುಕ್ ಬರುತ್ತೆ ಅಂದರೆ ನನ್ನ ಅದೃಷ್ಟನೇ ಅಲ್ವಾ, ಒಳ್ಳೇದೇ ಆಗುತ್ತಲ್ವ, ಬಾಬನ ಬುಕ್ಕಿಗೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀನಿ ಅಂದರೆ ತಪ್ಪೇನೂ ಇಲ್ಲ, ಬಾಬನಿಗೋಸ್ಕರ ನಾನು ದುಡ್ಡು ಹಾಕಿದ್ದೀನಿ ಅಂದರೆ ಅವ್ನು ಏನಾದರೂ ಒಂದು ಒಳ್ಳೇದು ಮಾಡೇ ಮಾಡ್ತಾನೆ ಅಂತೇಳಿ ಹೋದ್ರೆ ಹೋಗಲಿ ಬಿಡು ಇನ್ನೂರು ರೂಪಾಯಿ ಅಲ್ಲ ಅಂತೇಳಿ ಬಾಬನ ಮೇಲೆ ಭಾರ ಹಾಕಿ ಬುಕ್ ಮಾಡಿದೆ. ನಾನು ಬುಕ್ ಮಾಡಿದ್ದೀನಿ. ಮಾಡಿ ಎರಡು ದಿನಕ್ಕೆ ಅಮೌಂಟು ರೀಫಂಡ್ ಆಗಿದೆ ನನಗೆ. ನನಗೆ miracle, ನನಗೆ ನಾನು ಇನ್ನೂರ ಹತ್ತು ರೂಪಾಯಿ ಏನು ಪೇ ಮಾಡಿದ್ದು ನನಗೆ ನೋಟಿಫಿಕೇಷನ್ ಬಂತು, ಇನ್ನೂರ ಹತ್ತು ರೂಪಾಯಿ ವಾಪಸ್ ಬಂದಿದ್ದೆ ಅಂತೇಳಿ ಬಂದಿದೆ ಅಂತೇಳಿ ನೋಟಿಫಿಕೇಷನ್ ಬಂತು. ಆಶ್ಚರ್ಯ ಆಗೋಗ್ಬಿಡ್ತು. ಅಕೌಂಟ್ನ ಹೋಗಿ ನಾನು ಚೆಕ್ ಮಾಡಿದೆ. ಆದರೆ ಒಂದು ರಿಕ್ವೆಸ್ಟ್ ಏನಂತಂದರೆ, ನನ್ನ ಕಡೆ ಆ ಪ್ರೂಫ್ ಇಲ್ಲ, ಇದು ಒಂದು ವರ್ಷ ಒಂದೂವರೆ ವರ್ಷದ ಹಿಂದಿಂದಿದು ಬುಕ್ಕುನು, ಹಾಗಾಗಿ ಅದು ನನ್ನ ಕಡೆ ಪ್ರೂಫ್ ಇಲ್ಲ. ನಾನು ತುಂಬ ಹುಡುಕಾಡಿದೆ ಅದು ಇದೆಯೋ ಇಲ್ವೋ ಅಂತೇಳಿ, ಅದು ಏನು ನೋಟಿಫಿಕೇಷನ್ ಬಂದಿದ್ದು ನನಗೆ ಸಿಗಲಿಲ್ಲ, ಹಾಗಾಗಿ ನಾನು ಅದನ್ನು ಮೆನ್ಷನ್ ಮಾಡಿಲ್ಲ. ಬಟ್ ಇದು ಖಂಡಿತ ಮತ್ತೇನಾದರೂ ಸಿಕ್ಕಿದರೆ ಖಂಡಿತವಾಗ್ಲೂ ನಾನು ನಿಮಗೆ ಅದನ್ನು ಶೇರ್ ಮಾಡ್ತೀನಿ.
ದುಡ್ಡೇನೋ ರೀಫಂಡ್ ಆಯಿತು, ಖುಷಿ ಆಯಿತು. ಅಯ್ಯೋ ದುಡ್ಡು ರೀಫಂಡ್ ಆಯ್ತಲ್ಲ, ಬುಕ್ ಬರುತ್ತೋ ಇಲ್ವೋ, ಮತ್ತು ದುಡ್ಡು ರೀಫಂಡ್ ಆಗಿದೆ ಅಂತೇಳಿ ಅಂದ್ಕೊಂಡು ಅದೊಂದು ಕಡೆ ಡೌಟು ಬಂತು. ಒಂದು ಕಡೆ ಖುಷಿನೂ ಆಯಿತು, ಒಂದು ಕಡೆ ಡೌಟೂ ಬಂತು. ಆದರೂ ಬಾಬಾನೇ ನಂಬಿದ್ದೀನಿ ಅಲ್ವಾ, ನೋಡೋಣ ತಾಳು, ಏಳು ದಿನ ಆದಮೇಲೆ ಬುಕ್ ಬರೋದು ಕಾಮನ್ ಅಲ್ಲ, ನೋಡೋಣ ಏಳು ದಿನ ಆದಮೇಲೆ ಬರಲಿಲ್ಲ ಅಂದರೆ ದುಡ್ಡಂತೂ ಬಂದೈತೆ, ಬುಕ್ ಬಂದಿಲ್ಲ ಅಂದರೆ ಮತ್ತೆ ರೀಬುಕ್ ಆದರೂ ಮಾಡೋಣ ಅಥವಾ ಬೇರೆ ವೆಬ್ಸೈಟಲ್ಲಾದರೂ ಬುಕ್ ಮಾಡೋಣ ಅಂತ ಯೋಚನೆ ಮಾಡಿದೆ ನಾನು. ಹಾಗಾಗಿ ಯೋಚನೆ ಮಾಡ್ಕೊಂಡು ಬಾಬಾ ಏನಾದರೂ ಒಂದು ದಾರಿ ತೋರಿಸಿ, ನೀನೇ ಕಾಪಾಡು, ಬುಕ್ ಬಂದರೆ ಚೆನ್ನಾಗಿರುತ್ತೆ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡೇ ಇದ್ದೆ. ಏಳನೇ ದಿನಕ್ಕೆ ಈ ಬುಕ್ ಬಂತು, ಖುಷಿ ಆಯಿತು. ದುಡ್ಡು ನನ್ನ ಕಡೆ ಇಲ್ಲ ಅನ್ನೋದು ನಾನು ಪ್ರ ಬಾಬನ ಪ್ರಾರ್ಥನೆ ಮಾಡಿದ್ದೆ, ದುಡ್ಡನ್ನು ಹಾಕಿದ್ದೆ, ಫೋನ್ಪೇನೂ ಮಾಡಿದ್ದೆ ನಾನು. ಯಾಕಂದ್ರೆ ಅದು ಪೇಮೆಂಟ್ ಮಾಡಿದ್ರೇ ಅದು ಬರೋ ಥರ ಇತ್ತು. ಹಾಗಾಗಿ ನಾನು ಪೇಮೆಂಟ್ನು ಮಾಡಿದ್ದೆ, ದುಡ್ಡು ರೀಫಂಡ್ ಆಯಿತು, ಬುಕ್ನು ಫ್ರೀಯಾಗಿ ಬಂತು. ಹೇಗೆ ಅಂದರೆ ನಾವು ಮನಸ್ಸಿಂದ ನಾವು ಪ್ರಾರ್ಥನೆ ಮಾಡಿದ್ವಿ ಅಂದರೆ, ಈ ಬುಕ್ಕಿಗೋಸ್ಕರ ನಾನು ತುಂಬ ಆರು ತಿಂಗಳಿಂದ ವೆಯ್ಟ್ ಮಾಡ್ತಿದ್ದೆ. ಹೇಗೆ ಹುಡ್ಕೋದು, ಎಲ್ಲಿ ಹುಡ್ಕೋದು, ಹೆಂಗೆ ತೊಗೊಳೋದು, ಆನ್ಲೈನಲ್ಲೆಲ್ಲ ಹುಡುಕ್ಬೇಕನ್ನೋಷ್ಟು ಕಾಮನ್ ಸೆನ್ಸು ಕೂಡ ನನಗೆ ಇರಲಿಲ್ಲ ಆವಾಗಿನ ಮೂಮೆಂಟಿಗೆ. ಸಡನ್ನಾಗಿ ಹೊಳೆದಿದ್ದ ಐಡಿಯಾ, ಶ್ರೀ ಸಾಯಿ ವೆಬ್ಸೈಟಲ್ಲಿ, shirdi ಸಾಯಿ ಸಂಸ್ಥೆ ವೆಬ್ಸೈಟಲ್ಲಿ ಈ ಒಂದು ಸಾಯಿ ಜ್ಞಾನೇಶ್ವರಿದು ಲಿಂಕ್ ಸಿಕ್ತು. ಅದರೊಳಗೇ ನಾನು ಇದನ್ನು ಬೈ ಮಾಡಿದ್ದು. ಈ ಬುಕ್ ಅದು ಎಷ್ಟು ಚೆನ್ನಾಗಿದೆ ನೋಡಿ, saibaba ನ ಬುಕ್ಕು. ಇದು ಒಂಥರ miracle. ಈ ಥರ ತುಂಬ ತುಂಬ ಸಣ್ಣ ಪುಟ್ಟ ಮಿರಾಕಲ್ಸ್ ಅಂತ ಅಂದ್ರೂ ಎಷ್ಟು ಖುಷಿ ಕೊಡ್ತವೆ. ಯಾಕೆಂತಂದರೆ ನಮ್ಮ ಮನಸ್ಸಿನ ಕೂಗು ಬಾಬಂಗೆ ಈ ರೀತಿಯಾಗಿ ತಲುಪ್ತಲ್ಲ, ನನಗೆ ಹೇಗೆ ಬೇಕೋ ಅದೇ ರೀತಿ ಅವ್ನು ನನಗೆ ಬುಕ್ನ ಕೊಟ್ಟ, ನನಗೆ ದುಡ್ಡನ್ನು ಖರ್ಚು ಮಾಡಿಸ್ಕೊಡ್ಲಿಲ್ಲ, ಅವನೂ ನನ್ನ ಹತ್ರಕ್ಕೆ ಬಂದ, ಈ ಬುಕ್ಕು ನನ್ನ ಹತ್ರ ಬಂತು ಅಂತ ನನಗೆ ತುಂಬಾ ಖುಷಿ ಇದೆ. ಇದು ನನ್ನ ಪುಟ್ಟ ಪುಟ್ಟ ಅನುಭವಗಳು. ಸ್ನೇಹಿತರೆ, ನೀವು ಸಹಿತ ನಿಮ್ಮ ಅನುಭವಗಳನ್ನ ಶೇರ್ ಮಾಡಿರಿ, ಖಂಡಿತವಾಗ್ಲೂ ಅದಕ್ಕೆ ಜನರಿಗೆ ಹೆಲ್ಪ್ ಆಗುತ್ತೆ. ನನ್ನ ಜೀವನದಲ್ಲಿ ನಾನು ಮಾಡ್ತಿರೋದು ಒಂದೇ, ನಾನು saibaba ನ ವ್ರತ ಪೂಜೆ ಎಲ್ಲ ಜಾಸ್ತಿ ನಾನು ಮಾಡಿಲ್ಲ, ಬಟ್ ನಾನು ಮಾಡೋದು ಒಂದೇ, ಪ್ರಾರ್ಥನೆ ಮಾಡ್ತೀನಿ ಮನಸ್ಸಿಂದ. ಯಾವಾಗಾದ್ರೂ ನಾನು ಫ್ರೀ ಇದ್ದಾಗಲೆಲ್ಲ ನಾನು saibaba ನ ಆರತಿನ ಕೇಳ್ತೀನಿ, ಸಚ್ಚರಿತನ ಪಾರಾಯಣ ಮಾಡ್ತೀನಿ, ಬಾಬನ ಜೊತೆ ಯಾವಾಗಲೂ ಮಾತಾಡ್ಕೊಂಡಿರ್ತೀನಿ. ಇಷ್ಟೇ ನಾನು ಮಾಡೋದು, ಇನ್ನು ಹೆಚ್ಚಿನ ನಾನು ಏನು ಮಾಡೋಕ್ಕೋಗಲ್ಲ. ನೀವು ಬಾಬನ್ಗೆ ಎಷ್ಟು ಭಕ್ತಿ ಪ್ರೀತಿ ಕೊಡ್ತೀರೋ, ಅವ್ನು ಎಷ್ಟು ಧ್ಯಾನ ಮಾಡ್ತೀರೋ, ಅವನ ಜೊತೆ ಎಷ್ಟು ನೀವು ಕನೆಕ್ಷನ್ನ ಬೆಳೆಸ್ಕೋತೀರೋ, ಆ ಟೈಮಿಗೆ ಅವ್ನು ನಮಗೆ ಏನೇನು ಆಗಬೇಕು ಅದು ಆಗುವಾಗ ಮಾಡ್ತಾನೆ. ಯಾವ ರೀತಿ ಯಾವುದು ಸಿಗ್ಬೇಕಂತ ಅನ್ಸಿರುತ್ತೋ ಆ ರೀತಿ ಸಿಗುವಾಗ ಅವ್ನು ಮಾಡ್ತಾನೆ. ನೀವು ನಂಬಿಕೆ ಇಟ್ಟು ಅವ್ನಿಗೆ ನೀವು ಕೇಳ್ಕೊಳ್ರಿ, ಖಂಡಿತವಾಗ್ಲೂ ಅವ್ನು ನಿಮಗೆ ಕೊಡ್ತಾನೆ. ಅವ್ನ ರೂಲ್ಸ್ಗಳನ್ನ ಕರೆಕ್ಟಾಗಿ ಪಾಲನೆ ಮಾಡಿರಿ, ಅವ್ನಿಗೇನು ಪ್ರೀತಿ ಕೊಡ್ರಿ, ಪ್ರೀತಿ ಪಡೀರಿ, ಯಾರ ಜೊತೆ ಹೇಗಿರ್ಬೇಕಂತ ಎಲ್ಲ ಸಚ್ಚರಿತೆ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಆ ಒಂದು ರೂಲ್ಸನ್ನ ನಾವು ಫಾಲೋ ಮಾಡಿಕೊಂಡು ಅವ್ರಿಗೆ ಧ್ಯಾನ, ಪ್ರಾರ್ಥನೆ, ಜಪ ತಪ ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ನಮಗೆಲ್ಲಾನು ಕೊಡ್ತಾರೆ ಬಾಬಾ. ಇದಾಗಿ ದಯವಿಟ್ಟು ನಿಮ್ಮ ಅನುಭವನೂ ಶೇರ್ ಮಾಡಿರಿ. ಸ್ಕ್ರೀನ್ ಮೇಲೆ ನನ್ನ ಮೊಬೈಲ್ ನಂಬರ್ ಹಾಕಿರ್ತೀನಿ, ಆ ನಂಬರಿಗೆ ಕಾಲ್ ಮಾಡಿ ನಿಮ್ಮ ಅನುಭವನ ಶೇರ್ ಮಾಡಿರಿ. ಎಷ್ಟು ಖುಷಿ ಕೊಡ್ತವೆ ಅನ್ನೋದು ನಿಮಗೂ ಈ ರೀತಿಯಾಗಿ ಈಡೇರಿರ್ತವೆ, ಅವನ್ನ ನೀವು ನಮಗೆ ತಿಳಿಸ್ಕೊಡ್ರಿ, ಖಂಡಿತವಾಗ್ಲೂ ನಾನು ಅಪ್ಡೇಟ್ ಮಾಡ್ತೀನಿ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.